ಆಗಿತ್ತು ಹಾಡನ್ನು ಹಾಡಿನ ರೂಪದಲ್ಲಿ. ಸೊ ಮತ್ತು ಪದ್ಯಗಳು ಎಲ್ಲ ಹೊಸ ಸಿನಿಮಾದ ಹಾಡುಗಳಿಗೆ ಜೋಡಿಸಿದ್ದೀರ. ಸೊ ಅದನ್ನು ಕೂಡ ಅಟ್ರಾಕ್ಟಿವ್ ಆಗಿತ್ತು. ಮತ್ತು ಮ್ಯಾಜಿಕ್ ಶೋನಲ್ಲಿ ಎಲ್ಲ ಕಡೆ ನಾವು ಮ್ಯಾಜಿಕ್ ಶೋ ಮಾತ್ರ ನೋಡ್ತಾ ಇದ್ವಿ. ಬಟ್ ಅದರಲ್ಲಿರೋ ಏನು ಕುತಂತ್ರ ಅಂತ ಹೇಳಿದ್ರಲ್ಲ, ಅದು ಗೊತ್ತಿರಲಿಲ್ಲ. ಕೆಲವೊಂದು ಮಕ್ಕಳಿಗೆಲ್ಲ ಅದನ್ನು ತಿಳಿಸ್ಕೊಟ್ರಲ್ಲ, ಅದೊಂಚೂರು ಇಷ್ಟ ಆಯಿತು.
ಕಾರ್ಯಕ್ರಮದಲ್ಲಿ ಕೆಲವೊಂದು ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ವಿಷಯ ಅಂತಂದ್ರೆ, ಇಲ್ಲಿ ಮ್ಯಾಜಿಕ್ಕು. ನಾವು ಈ ಮೌಢ್ಯತೆಯಿಂದ ಯಾವ ರೀತಿ ಹೊರಗೆ ಬರಬೇಕು, ಕೆಲವೊಂದು ಜಾದುವನ್ನ ಮಾಡೋದ್ರ ಮುಖಾಂತರ ಸಾಕಷ್ಟು ಮೋಸವನ್ನ ಮಾಡ್ತಾರೆ ಬಂದಿರ್ತಕ್ಕಂಥ ಜಾದುಗಾರರು. ಇದು ತಂತ್ರ ಕುತಂತ್ರ, ತಂತ್ರ ಮಂತ್ರ ಹೊರಪಡಿಸಿ ಕುತಂತ್ರದಿಂದ ಮಾಡ್ತಕ್ಕಂಥದ್ದಂತೇಳಿ ಮಕ್ಕಳಿಗೆ ಒಂದು ಅರಿವಾಗುತ್ತೆ. ಹಾಗೂ ಕೆಲವೊಂದು ಕಡೆ ಹಳ್ಳಿಯ ಗ್ರಾಮೀಣ ಪ್ರದೇಶದಲ್ಲಿ ಈ ಥರ ಜಾದು ಮಾಡ್ತಕ್ಕಂಥವ್ರು ಬರ್ತಾ ಇರ್ತಾರೆ. ಅದರಲ್ಲಿ ಕೆಲವೊಂದು ವಸ್ತುಗಳ ರಾಸಾಯನಿಕ ಗುಣಲಕ್ಷಣಗಳನ್ನು ಅವಲೋಕಿಸಿ ಅವುಗಳ ಒಂದು ಆಧಾರದ ಮೇಲೆ ಈ ಒಂದು ಜಾದುವನ್ನ ಮಾಡ್ತಾರೆ. ಅದು ಮಕ್ಕಳಿಗೆ ಆ ಜಾದುವಿನಿಂದ ಮತ್ತೆ ಆ ಕುತಂತ್ರದಿಂದ ಯಾವ ರೀತಿ ನಾವು ಹೊರಗೆ ಬರಬೇಕು ಅಂತೇಳಿ ಒಂದು ಮಕ್ಕಳಿಗೆ ಅರಿವಾಗುತ್ತೆ ಅಂತೇಳಿ ಅನಿಸುತ್ತೆ. ಮತ್ತೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇದು ಮಗ್ಗಿಯನ್ನ ಹೇಳಿದ್ರು. ಆ ಹಾಡಿಗೆ ತಕ್ಕಂತೆ, ತಾಳ ರಾಗಕ್ಕೆ ತಕ್ಕಂತೆ ಮಗ್ಗಿಯನ್ನ ಕೂಡ ಮಕ್ಕಳಿಗೆ ಈ ರೂಪದಲ್ಲಿ ನಾವು ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಬೋದು ಅಂತೇಳಿ ಹೇಳ್ಬೋದು. ಹಾಗೂ ಕೆಲವೊಂದು ಪದ್ಯಗಳನ್ನು, ಇಂಗ್ಲಿಷ್ ಪದ್ಯ ಹಾಗೂ ಹಿಂದಿ ಪದ್ಯಗಳನ್ನು ಕೂಡ ಹೇಳಿದರು. ಇಷ್ಟು ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ಬೋದು.
ಇವತ್ತಿನ ಕಾರ್ಯಕ್ರಮ ಮಕ್ಕಳಿಗೆ ವಿಜ್ಞಾನ ತಂತ್ರಜ್ಞಾನದಿಂದ ಜೊತೆಗೆ ಹಾಡುಗಳನ್ನು, ಪದ್ಯಗಳನ್ನು ಹೇಗೆ ಅವರಿಗೆ ಮನೋರಂಜನಾತ್ಮಕವಾಗಿ ಹೇಳ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ಜಾದೂಗಾರಿಕೆಯಲ್ಲಿ ಏನು ಕುತಂತ್ರಗಳನ್ನು, ತಂತ್ರಗಳನ್ನು ಬಳಸ್ತಾರೆ ಅನ್ನೋದನ್ನು ಪ್ರಾಯೋಗಿಕ ಸತ್ಯವನ್ನು ಕೂಡ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. ಕಾರ್ಯಕ್ರಮದ ಎಲ್ಲ ಆಯೋಜಕರಿಗೆ ವಂದನೆಗಳನ್ನು ಹೇಳ್ತೇನೆ.
ಗಿಡ ಮರಗಳನ್ನು ಬೆಳೆಸೋಣ, ಸಸಿಗಳ ನೆಟ್ಟು ಪರಿಸರವನ್ನು ಉಳಿಸೋಣ. ಈ ಸ್ಕೂಲಲ್ಲಿ ನಾವೆಲ್ಲರೂ ಒಂದಾಗಿ ಬಾಳೋಣ, ಪರಿಸರ ಉಳಿಸೋಣ. ಕಣ್ಣಿಗೆ ಕಂಡರೆ ಕಾಣದೆ ಸುಮ್ಮನೆ ಏಕೆ ನಿಂತಿರಿ? ಸುತ್ತಮುತ್ತಲಿರುವ ಪರಿಸರ ಕಾಪಾಡಿಕೊಳ್ಳಿರಿ.
ಮುದ್ದು ಮಗುವೇ, ನಿನ್ನ ನಾ ಕರೆವೆ ಈ ಶಾಲೆಯ ಅಂಗಳಕ್ಕೆ. ಚಿನ್ನ ಬಾರಣ್ಣ ಓ ಮುದ್ದು ಮಗುವೇ, ನಿನ್ನ ನಾ ಕರೆವೆ ಈ ಶಾಲೆಯ ಅಂಗಳಕ್ಕೆ. ಈ ಶಾಲೆಯು ನಿನ್ನದು, ನಿನ್ನ ಕಲಿಕೆಯು ದೊಡ್ಡದು. ಬಾರೋ ಬಾರೋ ಬಾಕಂದ, ಅನುಭವಿಸೋ ಆನಂದ. ಚಿನ್ನ ಬಾರಣ್ಣ ಓ ಮುದ್ದು ಮಗುವೇ, ನಿನ್ನ ನಾ ಕರೆವೆ ಈ ಶಾಲೆಯ ಅಂಗಳಕ್ಕೆ. ಜಾತಿ ಮತವೆಂಬ ಪದಬೇವ ನಮಗಿಲ್ಲ, ಮೇಲು ಕೀಳೆಂಬ ಪರಿಭವನೆಯು ನಮದಲ್ಲ. ನಾಳೆಯ ನಾಡನ್ನು ಕಟ್ಟಲು ನಾವು, ನಾಳೆಯ ನಾಡನ್ನು ಕಟ್ಟಲು ನಾವು ಸೃಷ್ಟಿಯ ಈ ನಿಯಮ. ಬಾರೋ ಬಾರೋ ಬಾ ಕಂದ, ಅನುಭವಿಸೋ ಆನಂದ. ಚಿನ್ನ ಬಾರಣ್ಣ ಓ ಮುದ್ದು ಮಗುವೇ, ನಿನ್ನ ನಾ ಕರೆವೆ ಈ ಶಾಲೆಯ ಅಂಗಳಕ್ಕೆ. ಲಾ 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 ಲಾ. ಯಾವುದು? ಇನ್ನೊಂದು ಹೇಳ.